ನಮಸ್ಕಾರ ವೀಕ್ಷಕರೇ, ಹಲೋ ಫೋನ್ ಇನ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮಿತಾ ಆಚಾರ್ಯ. ಆ, ಈ ತುಳುನಾಡಲ್ಲಿ ನಾವೆಲ್ಲರೂ ಒಂದೇ ತಾಯಿ ಮಕ್ಕಳು. ಅಂದ್ರೆ ಕೆಲವರಿಗೆ ಒಂದೊಂದು ಧರ್ಮದವರಿಗೆ ಒಂದೊಂದು ಭಾಷೆ ಇರ್ತದೆ, ಆದ್ರೆ tulu ಭಾಷೆಯನ್ನ ಹೆಚ್ಚಾಗಿ ಮಾತಾಡ್ತಾರೆ ಅಲ್ವಾ? ಅದೇ ರೀತಿ ನೋಡಿ, tulu ಆ, ತುಳುವ ಈ ನಾಡಲ್ಲಿ ಬಹಳಷ್ಟು ಆಚಾರ ವಿಚಾರ ಸಂಸ್ಕಾರಗಳೆಲ್ಲ ಇರುವಂತದ್ದು. ಹಿಂದಿನ ಕಾಲದಲ್ಲಿ ಬಹಳ ಆಚಾರ ಇತ್ತಂತೆ. ಅದೇ ರೀತಿ ಏನ್ ಗೊತ್ತಾ, ಏನಾದ್ರೂ ಮಾಡಿದ್ರೆ ಅದು ಮಾಡ್ಬಾರ್ದು, ಇದು ಮಾಡ್ಬಾರ್ದು ಅನ್ನೋ ಮಾತು. ಅಂದ್ರೆ ಅವು ಮಲ್ಪೆರೆ ಬಲ್ಲಿ, ಇಂಚ ಮಲ್ಪೆರೆ ಬಲ್ಲಿ ಅಂದ್ರೆ ಒಂದು ಆ, ಕಸ ಗುಡಿಸಿದ್ರೆ ಅದನ್ನು ಬಿಸಾಡ್ಬಾರ್ದು, ರಾತ್ರಿ ಬಾರ್ದು, ಹಾಗೆ ಬಿಸಾಡ್ಲಿಕ್ಕೆ ಹೋಗ್ಬಾರ್ದು ಅಂತ ಹೇಳ್ತಾರೆ. ಹಾಗೆ ಮಲಗಿದ ಚಾಪೆ ಬೆಳಿಗ್ಗೆ ಎದ್ದ ಕೂಡ್ಲೆ ಅದನ್ನು ಮಡಚಿ ನೀವು ಎದ್ದು ಬರ್ಬೇಕು ಅಂತ ಹೇಳ್ತಾರೆ, ಅದನ್ನು ಹಾಗೆ ಬಿಟ್ಟು ಬರಬಾರ್ದು ಅಂತ ಹೇಳ್ತಾರೆ. ಹಾಗೆ ಬಹಳಷ್ಟು ಆ ಈಗ ಸಂಜೆ ಆದ ಕೂಡಲೇ ಬಟ್ಟೆ ಒಗೆಯುವುದು, ಆ ಸೌಂಡು ಕಲ್ಲಿಗೆ ಹೊಡೆಯುವಂಥ ಸೌಂಡು ಮನೆಗೆ ಕೇಳಬಾರ್ದು, ಹಾಗೆ ತುಂಬಾನೇ ಆ ಇರ್ತದೆ. ಆದ್ರೆ ಕೆಲವು ಸತ್ಯ ಇರ್ತದೆ, ಅದನ್ನು ಪಾಲಿಸ್ತಾ ಬರ್ಬೇಕು ನಾವು. ಯಾವುದು ಇರ್ತದೋ ಅದನ್ನ ನಾವು ಪಾಲಿಸ್ತಾ ಹೋಗ್ಬೇಕಾಗ್ತದೆ. ಯಾಕಂದ್ರೆ ಈಗ ಆ ಕಾಲ ಬದಲಾಗಿದೆ, ಜನರು ಬದಲಾಗಿದ್ದಾರೆ, ಕಾಲ ಬದಲಾಗದಿದ್ರು ಜನರು ಬದಲಾಗಿದ್ದಾರೆ ಅಲ್ವಾ? ಅದು ಯಾಕೆ ಹೇಳ್ತಾರೆ ಅಂದ್ರೆ, ಮುಂಚೆ ಒಂದು ಹೇಳ್ತಿದ್ರು, ಯಾಕಂದ್ರೆ ಕರೆಂಟ್ ಇರ್ಲಿಲ್ಲ ಆಗಿನ ಕಾಲದಲ್ಲಿ, ಚಿಮಿಣಿ ದೀಪದಲ್ಲಿ ಇದ್ರಲ್ಲ, ಹಾಗಾಗಿ ಗುಡಿಸಿದ ಕಸದಲ್ಲಿ ಏನಾದ್ರೂ ಒಂದು ಬೇಕಾಗುವಂತಹ ವಸ್ತುಗಳು ಇದ್ರೆ ಅದು ಆ ಕರೆಂಟ್ ಇಲ್ಲದೆ, ಅಂದ್ರೆ ಲೈಟ್ ಇಲ್ಲದ ಕಾರಣದಿಂದಾಗಿ ಅದು ಬಿಸಾಡಿ ಎಲ್ಲಾದ್ರೂ ಬಿಸಾಡ್ ಹೋದ್ರೆ ಅದಕ್ಕೋಸ್ಕರ ಅವರು ಹೇಳುದು, ಯಾಕಂದ್ರೆ ಅದನ್ನ ಗುಡಿಸಿ ಬಿಸಾಡ್ಬಾರ್ದು ಸಂಜೆ ರಾತ್ರಿ ಅಂತ ಹೇಳ್ತಾರೆ. ಆದ್ರೆ ಇವಾಗ ಏನಾಗಿದೆ ಅಂದ್ರೆ ಕರೆಂಟ್ ಇದೆ, ಹಾಗಾಗಿ ಗುಡಿಸಿ ಬಿಸಾಡಿದ್ರು ತೊಂದ್ರೆ ಇಲ್ಲ, ಅದನ್ನು ಹುಡುಕಿ ತರ್ಬೋದು. ಆದ್ರೆ ಆ ಕಾಲದಲ್ಲಿ ಹುಡುಕ್ ಹುಡುಕ್ಲಿಕ್ಕೆ ಆಗ್ತಿರ್ಲಿಲ್ಲ ಅಲ್ವಾ? ಆದ್ರೆ ಆ ಕಾಲ ತುಂಬಾ ಚೆನ್ನಾಗಿರ್ತಿತ್ತು. ಯಾಕಂದ್ರೆ ಟಿವಿ ಇಲ್ಲ, ಆ ಮೊಬೈಲ್ ಮೈನ್ ಆಗಿ ಮೊಬೈಲ್ ಇಲ್ಲ, ಎಲ್ರು ಆ ಒಂದ್ ರೂಮಲ್ಲಿ ಸಂಜೆ ಆಗುವಾಗ ಮಕ್ಕಳು ಎಲ್ಲ ಆ ಒಂದ್ ರೂಮಲ್ಲಿ ಅಂದ್ರೆ ಚಿಮಿಣಿ ದೀಪದ ಹತ್ರ ಓದುದು, ಬರೆಯುದು, ಹಾಗೇನೆ ಬೀಡಿ ಕಟ್ತಿರೋದು, ಪ್ರತಿಯೊಂದನ್ನು ಮಾಡ್ತಿದ್ರು ಚಿಮಿಣಿ ದೀಪದ ಎದುರಲ್ಲಿ. ಹಾಗೆ ಚಿಮಿಣಿ ದೀಪದ ಎದುರಲ್ಲಿ ಓದಿದಂತಹ ಮಕ್ಕಳು ಎಷ್ಟೋ ಹುಷಾರಾಗಿದ್ದಾರೆ. ಆ ಹಾಗಾಗಿ ಆ ಕಾಲದಲ್ಲಿ ಬಡತನ ಬಹಳಷ್ಟು ಇತ್ತು, ಆದ್ರೆ ಎಲ್ಲರೂ ಒಟ್ಟಾಗಿರುವಂತಹ ಮಾತಾಡುದು, ಹಾಗೆ ಹಿ ಆ ಹಿರಿಯಂದಿರು ಹಿರಿಯವರು ಮಕ್ಕಳಿಗೆ ಕತೆ ಹೇಳುದು, ಈ ತರ ಎಲ್ಲ ಆಗ್ತಾ ಇತ್ತು. ತುಂಬಾ ಖುಷಿ ಆಗ್ತಿತ್ತು. ಬೇಗ ಊಟ ಮಾಡಿ ಮಲಗುವಂಥದ್ದು, ಬೇಗ ಏಳುವಂಥದ್ದು. ಈಗ ಹಾಗೇನಿಲ್ಲ, ಈಗ ಕರೆಂಟ್ ಆಗಿದೆ, ಅದೇ ರೀತಿ ಮೊಬೈಲ್ ಟಿವಿ ಇರೋದ್ರಿಂದಾಗಿ ಹನ್ನೆರಡು ಗಂಟೆ ಆದ್ರೂ ನಿದ್ದೆ ಬರೋದಿಲ್ಲ, ಆ ರಾತ್ರಿ ತನಕ ಕೂಡ ಕೂತ್ಕೊಂಡಿರ್ತಾರೆ. ಆ ಆ ಕಾಲದಲ್ಲಿ ಆ ಬಹಳಷ್ಟು ನಡ್ಕೊಂಡು ಹೋಗುವಂಥದ್ದು ಸ್ಥಿತಿ ಇತ್ತು. ಯಾಕಂದ್ರೆ ಹಣದ ಹಣವಂತರು ಬಹಳಷ್ಟು ಕಡಿಮೆ, ಶ್ರೀಮಂತರೇ. ಆ ತುಂಬಾ ಬಡತನ, ಶ್ರೀಮಂತರು ಅಂದ್ರೆ ಯಾ ಅಷ್ಟಕ್ಕಷ್ಟೇ ಇದ್ರು, ಅಂದ್ರೆ ಬಹಳ ಜನ ಬಡತನದಲ್ಲೇ ಇರುವಂತವ್ರು. ಆ ಆಗಿನ ಕಾಲದ ತಿಂಡಿ ಆಗ್ಲಿ ಆ ಬಹಳ ಅಂದ್ರೆ ಕಷ್ಟಪಟ್ಟು ಮಾಡುವಂಥದ್ದು.
ಕಷ್ಟದಿಂದ ದುಡಿಯುವಂಥದ್ದು. ತಿಂಡಿಗಳು ಅಷ್ಟೇ ಆರೋಗ್ಯವಂತವಾಗಿರ್ತದೆ. ಈಗಿನ ಕಾಲದ ಹಾಗೆ ಜಂಕ್ ಫುಡ್ ತಿನ್ನೋದು ಅಂಥದ್ದು ಯಾವುದು ಇರುವುದಿಲ್ಲ. ಅಲ್ಲಿ ಹೋ ಆವಾಗ ಹೋಟ್ಲುಗಳೇ ತುಂಬ ಕಡಿಮೆ ಇತ್ತು. ಇವಾಗ ಹಾಗೇನಿಲ್ಲ, ಮನೇಲಿ ಏನಾದರೂ ಒಳ್ಳೆ ಫುಡ್ ಇಲ್ಲ ಅಂದ ತಕ್ಷಣ ಹೋಟ್ಲಿಗೆ ಹೋಗುದು. ಆಗ ಮುಂಚಿನ ಕಾಲದಲ್ಲಿ ಏನ್ ಮಾಡ್ತಿದ್ರಂದ್ರೆ ಮೂರ್ನಾಲ್ಕು ಕಿಲೋಮೀಟರ್ ನಡ್ಕೊಂಡು ಹೋಗ್ತಿರುವಂತಹ ಸ್ಥಿತಿ ಇತ್ತು. ಆದ್ರೆ ಈಗಿನ ಕಾಲದಲ್ಲಿ ಐದ್ ನಿಮಿಷದಲ್ಲಿ ಆ ಗಾಡಿಯಲ್ಲಿ ಹೋಗಿ ಹೋಟ್ಲಲ್ಲಿ ಹೋಗಿ ತಿನ್ಕೊಂಡು ಬರ್ಬೋದು. ಯಾಕಂದ್ರೆ ಹಣ ಯಾರಲ್ಲೂ ಇರ್ತದೆ, ಆಗ ಹಣ ಇರೋದಿಲ್ಲ. ನೋಡಿ, ಆಗಿನ ಕಾಲಕ್ಕೂ ಈಗಿನ ಈಗಿನ ಕಾಲಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅಲ್ವಾ? ಆದ್ರೆ ನಾವು ಪ್ರತಿಯೊಂದನ್ನು ಕೂಡ ಈ ನಮ್ಮ ಆಚಾರ ವಿಚಾರಗಳನ್ನು ಯಾವುದನ್ನು ಬಿಟ್ಬಿಡ್ಬಾರ್ದು, ನಾವು ಯಾವತ್ತು ಬದಲಾಗಬಾರ್ದು, ಕ್ರಮೇಣ ನಾವು ಅದನ್ನು ಪಾಲಿಸ್ತಾ ಹೋಗ್ಬೇಕು. ಹಾಗೆ ವೀಕ್ಷಕರೇ, ಇವತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿ Tulu ಹಾಡನ್ನ ಹಾಡುವಂಥದ್ದು. ಅದಕ್ಕಿಂತ ಮುಂಚೆ ಎಲ್ರಿಗೂ ಒಂದು ಪ್ರಶ್ನೆ ಕೇಳ್ತೇನೆ. ಆ, ಮೊಸರಿಗೆ ಕನ್ನಡದಲ್ಲಿ ಸಾರಿ ಮೊಸರಿಗೆ ತುಳುವಲ್ಲಿ ಏನ್ ಹೇಳ್ತಾರೆ ಅನ್ನೋದನ್ನ ಆ, ನೀವು ಸರಿಯಾದ ಉತ್ತರ ಯಾರು ಕೊಡ್ತೀರಾ ಅದನ್ನ ನಾವು ಕಾರ್ಯಕ್ರಮದ ಕೊನೆಯಲ್ಲಿ ಹೇಳ್ತೇವೆ. ಓಕೆ ವೀಕ್ಷಕರೇ, ಹೀಗೆ ಮಾತಾಡ್ತಾ ಮಾತಾಡ್ತಾ ಆ, ನಮ್ಮ ಲೈನಲ್ಲಿ ತುಂಬಾ ಕಾಲರ್ಸ್ ರೆಡಿ ಆಗಿದ್ದಾರೆ. ಫಸ್ಟ್ ಕಾಲರ್ ಯಾರು ಅಂತ ನೋಡೋಣ. Hello hello hello, good evening.
Hello
ಯಾರಿದು?
ಸುಜ್ಞಾನ್.
ಸುಜ್ಞಾನ್, ಎಲ್ಲಿಂದ ಕಾಲ್ ಮಾಡ್ತಿರೋದು?
ಮಾರಿಪಳ್ಳ.
ಮಾರಿಪಳ್ಳದಿಂದ. ಮೊನ್ನೆ ಕಾಲ್ ಮಾಡಿದ್ಯಲ್ಲ.
ಆ.
ಆ ಸುಜ್ಞಾನ್, ನೀವು ಮನೇಲಿ ಯಾವ ಭಾಷೆ ಮಾತಾಡುದು?
ಆ. ಕನ್ನಡ.
ಕನ್ನಡ ಮಾತಾಡೋದಾ? Tulu ಗೊತ್ತಿದ್ಯಾ?
ಆ. ಸ್ವಲ್ಪ ಗೊತ್ತಿದೆ.
ನಿನ್ಗೊಂದ್ ಪ್ರಶ್ನೆ ಗೊತ್ತಿದೆ ಅಲ್ಲ?
ಆ.
ಹ್ಮ್ ನಿನ್ಗೊಂದ್ ಪ್ರಶ್ನೆ ಇದೆ.
ಓಕೆ.
ಆ ಮೊಸರು ಗೊತ್ತಿದ್ಯಾ ನಿನ್ಗೆ? ಮೊಸರು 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 ಗೊತ್ತಿದ್ಯಾ?
ಆ. ಆ.
ಮೊಸರಿಗೆ ತುಳುವಲ್ಲಿ ಏನ್ ಹೇಳ್ತಾರೆ? ಅಜ್ಜಿ ಏನಾದ್ರು ಹೇಳ್ತಾ ಇದ್ರೆ ಗೊತ್ತಿದ್ಯಾ?
ಆ ಕೊಜಾಪ್.
<laughs> ಓಕೆ, ನೀನ್ ರೈಟ್ ಆನ್ಸರ್ ಕೊಟ್ಟಿದ್ಯಾ ರಾಂಗ್ ಆನ್ಸರ್ ಕೊಟ್ಟಿದ್ಯಾ ಅನ್ನೋದನ್ನ ಇವಾಗ ಹೇಳಿಕ್ಕಾಗಲ್ಲ, ಲಾಸ್ಟ್ ಅಲ್ಲೇ ಹೇಳ್ತೇವೆ. ಓಕೆ ಸುಜ್ಞಾನ್, ಯಾವ ಹಾಡು ಹಾಡ್ಬೇಕು ಅಂತ ಇದ್ಯಾ?
ಉದಯ ಉದಯ.
ಓಕೆ ಓಕೆ ಓಕೆ, ಯಾವ ಫಿಲ್ಮ್ ಅದು?
ಚಡ್ಡಿಕೋಳಿ.
ಚಡ್ಡಿ <laughs> ಯಾವ ಕೋರಿ?
ಚಡ್ಡಿಕೋಳಿ.
ಚಡ್ಡಿ ಕೋರಿ ಅಲ್ಲ ಅದು, ಚಂಡಿ ಕೋರಿ. ಓಕೆ ಓಕೆ, ಹಾಡು.
ಹೃದಯ ಹೃದಯ ಇದು ಬಾಡು ಪ್ರೇಮ ಉದಯ ಉದಯ ಪ್ರೇಮ ಉದಯ ಶ್ರೀ ಒಂಜಾನಗ ಕಥನೆ ಕತೆ ಪನ್ನಗ ಇದುಗೆ ಒಂಜಾನೆ ನನ್ನ ಕತೆ ಜಾನಗದ ಜೀವನ್ ಜಂಜಿ ಉಳಜಂಜಿ ಎಲ್ಲ ಉದಯ ಉದಯ ನನ್ನ ಪ್ರೇಮ ಉದಯ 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 ನನ್ನ ಪ್ರೇಮ ಉದಯ. Thank you.
<laughs> Sujnan, ಉದಯ ರಾಗ ಬಹಳ ಉದ್ದ ಹೋಗ್ತುಂಟು ಉದಯ ಅನ್ನೋದು. <laughs> ಓಕೆ, tulu ಕರೆಕ್ಟ್ ಬರೋದಿಲ್ಲ ಅಲ್ಲ?
ಇಲ್ಲ.
ಅದು tulu song ಹೇಳಿ ಹಾಡಿದ್ಯಲ್ಲ, thank you.
Welcome.
Hello, ನಮಸ್ತೆ
hello, ನಮಸ್ತೆ.
ಸರ್.
ಯಾರು ಮಾತಾಡಿದ್ದ ಆಗ ಫಸ್ಟಿಗೆ?
ಸರ್, ಇದು ಯಾರು ಮಾತಾಡ್ತಿರೋದು?
ಹರಿಪ್ರಸಾದ್,
ಹರಿಪ್ರಸಾದ್ ಅವ್ರು. ಎಲ್ಲಿಂದ?
ಉಡುಪಿಯಿಂದ.
ಉಡುಪಿಯಿಂದ. ಸರ್, ನೀವು ಮನೆಯಲ್ಲಿ ಮಾತಾಡುವ ಭಾಷೆ ಯಾವುದು?
ಕನ್ನಡ.
ಕನ್ನಡ. ಓಕೆ, tulu ಗೊತ್ತಿದ್ಯಾ?
ಹೌದು.
ಓಕೆ ಓಕೆ ಸರ್, ಒಂದ್ ಪ್ರಶ್ನೆ ಇದೆ.
ಹ,
ಆ, tulu ಭಾಷೆಯಲ್ಲಿ ಮೊಸರಿಗೆ ಏನ್ ಹೇಳ್ತಾರೆ?
ಯಾವ್ದಕ್ಕೆ?
tulu ಭಾಷೆಯಲ್ಲಿ ಮೊಸರಿಗೆ ಏನ್ ಹೇಳ್ತಾರೆ?
ಕೊಜಪ್ಪು.
ಕೊಜಪು ಅಂತ ನೀವು ಹೇಳ್ತೀರಿ ಅಲ್ವಾ?
ಹ್ಮ್,
ಓಕೆ ಓಕೆ ಸರ್, ನೀವು ಸರಿಯಾದ ಉತ್ತರ ಕೊಟ್ಟಿದ್ದೀರಾ ಅಲ್ಲ ತಪ್ಪು ಉತ್ತರ ಕೊಟ್ಟಿದ್ದೀರಾ ಅಂತ ಹೇಳಲಿಕ್ಕಾಗಲ್ಲ ಇವಾಗ, ಲಾಸ್ಟ್ ಅಲ್ಲಿ ಹೇಳ್ತೇವೆ.
ಸರಿ,
ಸರ್, ಯಾವ ಇವತ್ತು ಯಾವ ಹಾಡು ಹಾಡ್ಬೇಕು ಅಂತ ಇದ್ದೀರಾ?
ಆಯ್ತು.
tulu.
tulu
ಓಕೆ, ತುಳುವಲ್ಲಿ ಯಾವುದು?
ಅದು ಭಕ್ತಿಗೀತೆ.
ಓಕೆ, ಹಾಡಿ.
ಎಂಚಿತ್ತಿ ಮಗನ ಪಡೆಯಳು ಪಾರ್ವತಿ, ಅಂಚಿತಿ ಬಾಲಗ ದುಂಬುದ ಆರತಿ. ಎಂಚಿತಿ ಮಗನ ಪಡೆಯಳು ಪಾರ್ವತಿ, ನರಮಾನ್ಯ ಕಾಯವು ಆನೆದ ಮೋನೆಗ ಗುರಿಕೆದ ಬಂಜಿಗ ಮರಿತ ಕಟ್ಟಿಗೆ ಮಿನ್ಕುನ ಕಿಂಜ ಪಿಳಿ ಪಿಳಿ ಕಣ್ಣುಗೆ ತಡ್ಪೆದ ಲೆಕ್ಕಂತಿ ತಟಪಟ ಕೆಬಿಗೆ. ಎಂಚಿತಿ ಮಗನ ಪಡೆಯಳು ಪಾರ್ವತಿ, ಅಂಚಿತಿ ಬಾಲಗ ದುಂಬುದ ಆರತಿ. ಎಂಚಿತಿ ಮಗನ ಪಡೆಯಳು
ಹಲೋ.
ಹಲೋ, ಹಾ.
ಆ ತುಂಬಾ ಚೆನ್ನಾಗಿರುವಂತಹ ಇದು ಹಾಡು ಯಾರು ಹಾಡಿರುದು?
ವಿದ್ಯಾಭೂಷಣ್.
ವಿದ್ಯಾಭೂಷಣ್ ರವರಲ್ಲ, ತುಂಬಾ ಚೆನ್ನಾಗಿರುವಂತಹ ಹಾಡು, ತುಂಬಾ ಚೆನ್ನಾಗಿ ಹಾಡಿದ್ದೀರಿ ಆ ಹರೀಶ್ ಅವರೇ.
ಹೌದು. ಹಾ, ಸರಿ.
ಓಕೆ, ಆ ಹರಿಪ್ರಸಾದ್ ಅವರೇ.
ಹಾ, ಹೇಳಿ.
ಓಕೆ, ಹ್ಮ್ ಹೀಗೆ ಹಾಡ್ತಾ ಇರಿ.
ಆಯ್ತಾಯ್ತು, welcome.
Thank you. Hello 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 hello, ನಮಸ್ತೆ.
Hello, ಇದು ರತ್ನಾವತಿ.
ಓಕೆ, ಎಲ್ಲಿಂದ ಎಲ್ಲಿಂದ ಮಾತಾಡ್ತಿದ್ದೀರಾ?
ಆ
ಎಲ್ಲಿಂದ ಮಾತಾಡ್ತಿದ್ದೀರಾ?
ಇದು ಕೇಟಿಗೆಯಿಂದ.
ಕೇದಿಗೆಯಿಂದ. ಮೇಡಮ್, ಅಲ್ಲಿ ಮಗು ಏನೋ ಅಳ್ತಾ ಉಂಟಲ್ಲ, ಆ, ಸ್ವಲ್ಪ ಹೊರಗಡೆ ಬನ್ನಿ.
ಹ್ಮ್. ಆ ಕೇಳುದಿಲ್ವಾ?
ಹಾ, ಕೇಳಿಸ್ತಿದೆ ಅಲ್ಲ? ನೀವು ಹಾಡು ಹಾಡುವಾಗ ಏನಾದ್ರೂ ಡಿಸ್ಟರ್ಬೆನ್ಸ್ ಇದ್ರೆ
ಹಾ. ಹ್ಮ್.
ಹಾಗಾಗಿ ಹೇಳ್ತಿರೋದು, ಸ್ವಲ್ಪ ಹೊರಗಡೆ ಬನ್ನಿ.
ಹಾ, ಹೇಳಿ. ಹಾ.
ಓಕೆ ಓಕೆ ಮೇಡಮ್, ಏನ್ ಗೊತ್ತಾ, ಇವತ್ತೊಂದು ಕಾರ್ಯಕ್ರಮದ ಆರಂಭದಲ್ಲಿ ಒಂದು ಪ್ರಶ್ನೆ ಇದೆ.
ಹಾ.
ಆ, ಏನ್ ಗೊತ್ತಾ, ತುಳುವಲ್ಲಿ ಆ, ಮೊಸರಿಗೆ ಏನ್ ಹೇಳ್ತಾರೆ?
ಮೊಸರಿಗೆ ಕೊಜಪ್ಪು.
ಕೊಜಪು. ಓಕೆ, ನೀವು ಕೊಜಪು ಅಂತ ಹೇಳ್ತೀರಿ, ಆದ್ರೆ ಸರಿಯಾದ ಉತ್ತರ ಯಾವುದು?
ಹ್ಮ್.
ಅಥವಾ ನೀವು ತಪ್ಪು ಉತ್ತರ ಕೊಟ್ಟಿದ್ದೀರಾ, ಸರಿಯಾದ ಉತ್ತರ ತಪ್ಪು ಉತ್ತರ ಕೊಟ್ಟಿದ್ದೀರಾ, ಸರಿಯಾದ ಉತ್ತರ ಕೊಟ್ಟಿದ್ದೀರಾ ಅನ್ನೋದು ಈಗ ಹೇಳಲಿಕ್ಕೆ ಆಗುದಿಲ್ಲ, ಈಗ ಹೇಳಲಿಕ್ಕೆ ಆಗಲ್ಲ, ಮತ್ತೆ ಹೇಳ್ತೇವೆ.
ಓ ಓ. ಕೇಳ್ತದಾ?
ಓಕೆ ಓಕೆ, ಕೇಳಿಸ್ತುಂಟು. ರತ್ನಾವತಿ ಅವರೇ, ನಿಮ್ಮ ಹಾಡನ್ನು ಶುರು ಮಾಡಿ.
ಆಯ್ತಾಯ್ತು.
ಹಾ.
ಮೋಗೆದ ಸಿಂಗಾರಿ ಒಂದು ಒಯ್ಯಾರಿ ಯಾರು ಮೂಲು ಕಾತನುಲ್ಲ ಮದತೆ ಪೋಪನ ಪುಣ್ಯ ಮದತೆ ಪೋಪನ ಆದಿ ಜಾಜಿ ಫೋನು ತರೇಟ ದೀದ ಓಡೆ ಪೋಪದೆ ಆದಿ ಮೋದಿ ಹೆಜ್ಜೆದಿಂದ ದಾನೆ ಸೋಕುದೆ ಆದಿ ಮೂಜಿ ಹೆಜ್ಜೆದಿಂದ ದಾನೆ ಸೋಕುದೆ ಓಲು ತೂದು ಓಲು ಪೋಪ ಸ್ವರ್ಗ ಮೂಲೆದೆ ಮೋಕೆದ ಸಿಂಗಾರಿ ಒಂತುದಿ ವಯ್ಯಾರಿ ಯಾನು ಕಾತನುಲ್ಲ ಮದತೆ ಪೋಪನ ನೀಲಿ ಕಣ್ಣು ತೋದು ನಿನ್ ಪೊರ್ಲು ಪನ್ಪೆರು ಆಲು ಪೊನ್ನ ಏರು ಪಂಡು ನೆನದ ಕೇನೆರು ಓ ಪೂರ ಕಾತೆ ಮಣ್ಣು ಮದಿಮೆ ಆಯರೇ, ಭಾಗ್ಯವಂತಿ ಒರಿಯಾನು ಮದಿಮೆ ಆಯರೇ, ಮೋಕೆದ ಸಿಂಗಾರಿ ಒಂತುದಿ ಒಯ್ಯಾರಿ, ಯಾನ ಮೂಲು ಕಾತಂದುಲ್ಲ ಮದತೆ ಪೋಪನ.
ಹಲೋ.
ಆಯ್ತು ಮೇಡಮ್, ಸ್ವಲ್ಪ ಕಷ್ಟ.
ಇಲ್ಲ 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 ರತ್ನಾವತಿ ಅವರೇ, ಇವತ್ತು ತುಂಬಾ ಚೆನ್ನಾಗಿ ಹಾಡಿದ್ದೀರಿ.
ಓ
ಒಂದು ಲಿರಿಕ್ಸ್ ಸಾಹಿತ್ಯ ಉಂಟಲ್ಲ, ಒಂದು ಚೂರು ಆಚೆ ಅಂದ್ರೆ ಮರ್ತೋಗುದು ಆ ತರ ಏನಾಗ್ಲಿಲ್ಲ, ಕರೆಕ್ಟ್ ಆಗಿ ಹಾಡಿದ್ದೀರಿ.
ಹ್ಮ್
ತುಂಬಾ ಖುಷಿ ಆಯ್ತು.
ಹ್ಮ್
tulu song ಅನ್ನ ಒಳ್ಳೆ ರೀತಿಯಿಂದ ಹಾಡಿದ್ದೀರಿ.
ಓಕೆ
ಓಕೆ, ಹೀಗೆ ಹಾಡ್ತಾ ಇರಿ.
okay, welcome.
Thank you. Hello hello hello, ನಮಸ್ತೆ.
Hello ನಮಸ್ತೆ.
ಯಾರಿದು?
ಕವಿತಾ ನಂದಿಕೂರಿನಿಂದ.
ನಂದಿಕೂರಿಂದ. ಓಕೆ ಕವಿತಾ ಅವರೇ, ನಿಮ್ಗೊಂದು ತುಳುವಲ್ಲಿ ಒಂದು ಪ್ರಶ್ನೆ ಇದೆ.
ಎಂತ ಮೇಡಮ್ ನಿಮ್ಮದು ಪ್ರಶ್ನೆ?
ಅಯ್ಯೋ, ತಲೆಬಿಸಿ ಮಾಡಬೇಡಿ, ಇದು ಸಿಂಪಲ್ ಆಗಿರುವಂತಹ ಪ್ರಶ್ನೆ.
ಹ್ಮ್ ಹ್ಮ್
ಓಕೆ, ಮೊಸರಿಗೆ ತುಳುವಲ್ಲಿ ಏನ್ ಹೇಳ್ತಾರೆ?
ಮೊಸರಿಗೆ ಎಂತ? ಅಲೆ ಅಲೆ.
ಅಲೆ. ಓಕೆ ಓಕೆ ಮೇಡಮ್, ನೀವು ಅಲೆ ಅಂತ ಹೇಳ್ತೀರಾ ಅಲ್ವಾ?
ಹ.
ಓಕೆ, ಇದು ರೈಟ್ ಆನ್ಸರ್ ಅಲ್ಲ ರಾಂಗ್ ಆನ್ಸರ್ ಅಂತ ನಾವು ಲಾಸ್ಟಿಗೆ ಹೇಳ್ತೇವೆ.
ಹೌದು. ಹ
ಹಾಗೆ ಇರ್ಲಿ, ಅಲೆಯಲ್ಲಿ ಇರ್ಲಿ ಅದು.
ಹ
ಮೇಡಮ್, ನಿಮ್ಮ ಹಾಡು ಶುರು ಮಾಡಿ.
ಕನಟೊಂಜಿ ಕನನೆ ನೆನಪಾರ್ದು ನಿನ್ನನೆ, ಕನಟೊಂಜಿ ಕನನೆ ತೆರಿಪಾರ್ದು ನಿನ್ನನೆ, ಬದುಕೊಂಜಿ ನಿಕ್ಕಾವಡು ಎನ್ನ ಬದುಕೊಂಜಿ ನಿಕ್ಕಾವಡು, ಕನಟೊಂಜಿ ಕನನೆ ತೆರಿಪಾರ್ದು ನಿನ್ನನೆ, ಬದುಕೊಂಜಿ ನಿಕ್ಕಾವಡು ಎನ್ನ ಬದುಕೊಂಜಿ ನಿಕ್ಕಾವಡು, ಸಿರಿಗಂಧ ಅನೆಟು ನಿನ್ನ ಕೈ ಓಲು ಎಂಕ್, ನಿನ್ನ ಮೋಕೆ ಸೆಲೆಟು ನಮ್ಮ ಜೊತೆಯಾಯ ಕಡೆಟು, ನಿನ್ನ ಸುಗಿ ಪೂರ್ಣ ನನ್ನ ಭಾಗ್ಯ ಎನ್ನ, ಕ್ಷಣ ಕ್ಷಣಕ್ ಆ ಭಾಗ್ಯ ಎನ್ನಾವಡು, ಎನ್ನ ಪುದರು ನಡುಟೊಂಜಿ ಸೇರಡು, ಕನಟೊಂಜಿ ಕನನೆ ತೆರಿಪಾರ್ದು ನಿನ್ನನೆ, ಬದುಕೊಂಜಿ ನಿಕ್ಕಾವಡು ಎನ್ನ ಬದುಕೊಂಜಿ ನಿಕ್ಕಾವಡು. ಹಾಡು ಮೇಡಮ್.
ಓಕೆ ಕವಿತಾ ಅವರೇ, ಆಂಡ್ ಮೇಡಮ್ ಹೇಳಿದ್ರಲ್ಲ, tulu song tulu song ಹಾಡ್ತಾ ಹಾಡ್ತಾ tulu ಭಾಷೆ ಬಂದ್ಬಿಡ್ತಲ್ಲ.
ಹ್ಮ್ <laughs> ಹಾ.
ಮಾರ್ರೆ.
ಓಕೆ ಓಕೆ, ಯಾಕಂದ್ರೆ ಹಾಡಲ್ಲಿ ಮಗ್ನರಾಗಿದ್ದೀರಿ ಅಂತ ಅನ್ಸುತ್ತೆ.
ಹೌದೌದು.
ಓಕೆ ಕವಿತಾ ಅವರು, ನಮ್ಮ ಈ ಕಾರ್ಯಕ್ರಮದಲ್ಲಿ ಒಂದೆರಡು ಸಲ ಕಾಲ್ ಮಾಡ್ಲಿಲ್ವಾ ಅಂತಲ್ಲ?
ಹೌದು ಮೇಡಮ್, ನನಗೆ ಗಂಟ್ಲೆಲ್ಲ ಸರಿ ಇಲ್ಲ, ಕೆಮ್ಮು ಶೀತ.
ಆಹಾ,
ಇವತ್ತು ಕೂಡ ಕೆಮ್ಮು ಇತ್ತು.
ಆದ್ರೂ ತುಂಬಾ ಚೆನ್ನಾಗಿ ಹಾಡಿದ್ದೀರಿ ನೋಡಿ.
ಹಾ.
ನೀವು ಕೆಮ್ಮಿದ್ರು ಕೂಡ ತುಂಬಾ ಚೆನ್ನಾಗಿ ಹಾಡಿದಿರಿ.
ಹ್ಮ್.
ಆ ಕೆಮ್ಮು ಕೂಡ ದೂರ ಹೊರಟೋಗಿದೆ ನೀವು ಹಾಡುವಾಗ ಅಲ್ವಾ?
ಹೌದಾ?
ಓಕೆ ಓಕೆ ಕವಿತಾ ಅವರೇ, thank you.
Welcome.
Hello hello, ಯಾರಿದು?
Hello, ನಾನು ಹನ್ ಆಚಾರ್ಯ.
ಮೋಹನ್ ಆಚಾರ್ಯ. ಓಕೆ ಮೋಹನ್, ಎಲ್ಲಿಂದ ಕಾಲ್ ಮಾಡ್ತಿರೋದು?
ನಾನು ತಲಪಾಡಿಂದ.
ಯಾವ ಕಡೆ ಆಗ್ತದೆ ತಲಪಾಡಿ?
ಆ, ಗೊತ್ತಿಲ್ಲ.
ಗೊತ್ತಿಲ್ಲ. ಓಕೆ ಓಕೆ, ತಲಪಾಡಿ ಅನ್ನೋದು ಗೊತ್ತಿದೆ ನಿನ್ನೂರು ಅಲ್ವಾ?
ದೇವಿಪುರ.
ದೇವಿಪುರ. ಓಕೆ, ದೇವಿಪುರದ ಹತ್ರ ನಿಮ್ ನೀನಿದ್ಯಲ್ಲ. ಓಕೆ ಮಹನ್, ಏನ್ ಗೊತ್ತಾ, ಆ ಕಾರ್ಯಕ್ರಮದಲ್ಲಿ ಒಂದು ಪ್ರಶ್ನೆ ಇದೆ.
ಅಮ್ಮ. ಹ್ಮ್.
ತುಳು ಭಾಷೆ ಗೊತ್ತಿದ್ಯಾ?
ಆ, ಹ್ಮ್.
ಗೊತ್ತಿದೆ. ಮನೇಲಿ ಯಾವ ಭಾಷೆ ಮಾತಾಡ್ತಿರೋದು?
ಕನ್ನಡ.
ಕನ್ನಡ.
ಆ.
ಓಕೆ ಮಹನ್, ಮೊಸರಿಗೆ ತುಳುವಲ್ಲಿ ಏನ್ ಹೇಳ್ತಾರೆ?
ಹ್ಮ್. ವ್ಯಂಜನ.
ಬೆಂಜನ. ಓಕೆ, ನೀನ್ ಸರಿ ಆನ್ಸರ್ ಕೊಟ್ಟಿದ್ಯಾ ಅಲ್ಲ ತಪ್ಪ ಆನ್ಸರ್ ಕೊಟ್ಟಿದ್ಯಾ ಗೊತ್ತಿಲ್ಲ.
ಆ.
ಆ ಉತ್ತರವನ್ನ ಲಾಸ್ಟಿಗೆ ನಾವು ಹೇಳ್ತೇವೆ. ಮಹಾನ್, ಇವತ್ತು ತುಳು ಹಾಡು ಹಾಡ್ಲಿಕ್ಕೆ.
ಆ.
ಓಕೆ, ಆ ತುಳುವಲ್ಲಿ ಇವಾಗ ನೀನು ಹಾಡು ಹಾಡ್ಲಿಕ್ಕೆ ರೆಡಿ ಆಗಿದ್ಯಾ?
ಆ.
ಓಕೆ, ಹಾಡು.
ಮೋಕಿದ ಶಿಂಗಾರಿ ಉಂತುದ ವಯ್ಯಾರಿ, ಯಾನು ನಿನ್ನ ಕಾತೊಂದಿಲ್ಲ. ಮೋಕ್ಯದ ಶಿಂಗಾರಿ ಉಂತುದ ವಯ್ಯಾರಿ, ಯಾನ್ ನಿನ್ನ ಕಾತೊಂದುಲ್ಲ.
ಮಾರತ್ತೆ.
ಮರತೆ ಪೋಪನ. ಕಿದ ಶಿಂಗಾರಿ ಉಂತುದೆ ವಯ್ಯಾರಿ, ಯಾನು ನಿನ್ನ ಕಾತೊಂದುಲ್ಲೆ. ಮೋಕ್ಯದ ಶಿಂಗಾರಿ ಉಂತುದೆ ವಯ್ಯಾರಿ.
ಹಲೋ ಹಲೋ ಹಲೋ, ಇದು ನಾನ್ ಸ್ಟಾಪ್ ಕೊಡದಿದ್ರೆ ಅದು ಉದ್ದಕ್ಕೆ ಹೋಗ್ತಾನೇ ಇರ್ತದ ಅಂತ, ಮೋಕೆದ ಸಿಂಗಾರಿ ಮೋಕೆದ ಸಿಂಗಾರಿ ಅಂತ ಅಲ್ವಾ ಮಹಾನ್?
ಹಲೋ. ಆಯ್ತಾ? ಆ.
ಓಕೆ, ನೀನ್ ಇಷ್ಟೇ ಕಲ್ತದ ಹಾಡನ್ನು?
ಆ.
ತುಂಬಾ ಚೆನ್ನಾಗಿದೆ ಅಲ್ಲ? ಜಾಸ್ತಿ ಕಲ್ತಿದ್ರೆ ನಿಂಗೆ ಹಾಡ್ಬೋದಿತ್ತು ಇವತ್ತು.
ಹ್ಮ್.
ಓಕೆ, ನಿಂಗೆ ಯಾರು ಹಾಡು ಕಲಿಸಿದ್ದು?
ಆ.
ಯಾರಿಂದ ಕಲ್ತಿ ನೀನು
ನಾನು
ಹೇಳು?
ಅಮ್ಮಮ್ಮನಲ್ಲಿ.
ಅಮ್ಮಮ್ಮನ ಅಮ್ಮಮ್ಮನಿಂದ ಕಲ್ತಿರೋದು. Okay, very good. Okay Mahan, thank you.
Welcome.
Hello hello hello, ನಮಸ್ತೆ.
Hello, ನಮಸ್ತೆ.
ಯಾರಿದು?
ದಿವ್ಯಾ.
ದಿವ್ಯ ಅವರು. ಎಲ್ಲಿಂದ ಕಾಲ್ ಮಾಡ್ತಿದ್ದೀರಿ?
ಮಾರಿಪಳ್ಳದಿಂದ.
ಮಾರಿಪಳ್ಳದಿಂದ. ಓಕೆ ದಿವ್ಯ ಅವರು, ಇವತ್ತು ಕೂಡ ಒಂದು ಪ್ರಶ್ನೆ ಇದೆ.
ಹೇಳಿ.
ಆ ಮೊಸರಿಗೆ ತುಳುವಲ್ಲಿ ಏನು ಹೇಳ್ತಾರೆ?
ಕೊಜಪ್.
ಕೊಜ್ಜಪ್ಪು ಅಂತ ನೀವು ಹೇಳ್ತೀರಿ ಅಲ್ವಾ?
ಹೌದು.
ಓಕೆ, ಇದು ರೈಟ್ ಆನ್ಸರ್ ರಾಂಗ್ ಆನ್ಸರ್ ಅಂತ ನಾವು ಲಾಸ್ಟ್ ಅಲ್ಲಿ ಹೇಳ್ತೇವೆ.
ಅಲ್ಲ ಅಲ್ಲ, ಕೊಜಪ್ ಅಲ್ಲ, ಪೆರ್ಪು ಪೆರ್ಪು.
ಪೆರ್ಪು. ಓಕೆ ಓಕೆ, ನೋಡು.
ಪೆರ್ಪ ಕೊಜಪ್ಪ ಎರಡರಲ್ಲಿ ಒಂದು.
ಓಕೆ ದಿವ್ಯ ಅವರೇ, ಕೊಜಪು ಅಥವಾ ಪೆರ್ಪು ಅಂತ ಹೇಳ್ತೀರಿ ಅಲ್ವಾ?
ಆಯ್ತು. ಹಾ ಹಾ
ಓಕೆ, ಇದು ಸರಿಯಾದ ಉತ್ತರನ ಅಲ್ಲ ತಪ್ಪು ಕೊಟ್ಟಿದ್ದೀರಾ ನೋಡುವ ಮತ್ತೆ.
ಹಾ
ಆ, ಇವಾಗ ಇವತ್ತಿನ ವಿಶೇಷ ಏನು ಅಂತ ಗೊತ್ತಿದ್ಯಾ ಕಾರ್ಯಕ್ರಮದ?
ಹಾ, Tulu song.
Tulu song. Okay, ಹಾಡಿ.
ಆಯ್ತು ಮೇಡಮ್, ಒಂದೇ ನಿಮಿಷ.
ಹಾ
ಮಾಯಕಡೊಂಜಿ ಪೊನ್ನಗಾಳಿ ಬೀಜುಂಡುಗೆ, ಮೋನೆದ ರಂಗುಡು ಪೊರ್ಲ ತೆಲಿಕೆ ಮೂಡುಂಡುಗೆ. ಮಾಯಕಡೊಂಜಿ ಪೊನ್ನಗಾಳಿ ಬೀಜುಂಡುಗೆ, ಕರುದ ಗೆಜ್ಜೆಗ್ ಜೀವ ಕಳೆ ಬತ್ತುಂಡುಗೆ. ದೂರೊಡೆ ಪಲ್ಲಕ್ಕಿದಾದೆಡು ತೂಪಿನ ಉಡಲು ದರಸನ ಕಣ್ಣುಡೆ ತಾರಾಸೆಲು ತೋಜಿಂಡುಗೆ. ಅರಸನರಸಿಗ್ ತಾಮರೆ ದೂರುದ ರಾಜಕುವರನ್ ಸೇರುನಾಸೆ ನಮ್ಮ ಕುವರಿಗ್. ತಾಮರೆ ದೂರುದ ರಾಜಕುವರನ್ ಸೇರುನಾಸೆ ನಮ್ಮ ಕುವರಿಗ್. ಕಣ್ಣುಡೆ ಸಾರಾಸೆಲು ತೋಜಿಂಡುಗೆ, ಅರಸಿನರಸಗ್ ಮಾಯ ಕೊಡೊಂಜಿ ಪೊನ್ನಗಾಳಿ ಬೀಜುಂಡುಗೆ, ಮೋನೆದ ರಂಗುಡು ಪೊರ್ಲ ತಿನಿಕೆ ಮೂಡುಂಡುಗೆ. ಮಾಯ ಕಡೊಂಜಿ ಪೊನ್ನಗಾಳಿ ಬೀಜುಂಡುಗೆ, ಕಾರದ ಗೆಜ್ಜೆಗ್ ಜೀವ ಕಳೆ ಬತ್ತುಂಡುಗೆ. ತೋಂತರಿ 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 ಧಿರಿನಾ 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 ಧಿರಿನಾ, ತೋಂತರಿ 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 ಧಿರಿನಾ ಧಿರಿ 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 ಧಿರಿನಾ ಧಿರಿನಾ.
ದಿವ್ಯ ಅವರೇ, ಆ, ರಂಗಿತರಂಗ ಫಿಲ್ಮ್ ಇದ್ದಲ್ವಾ?
ಆ ಯಾವ್ದು?
ರಂಗಿತರಂಗ.
ಹಾ ಹೌದು ಮೇಡಮ್.
ಓಕೆ, ಇದನ್ನು ಹಾಡಿರೋರು ಯಾರು?
ಸತೀಶ್ ಶೆಟ್ಟಿ ಪಟ್ಲ.
ಓಕೆ, ಅವರು ಪ್ರಖ್ಯಾತ ಆ, ಒಬ್ಬ ಹಿಮ್ಮೇಳ ಭಾಗವತರು ಅಲ್ವಾ?
ಹೌದು
ಹಿಮ್ಮೇಳ ಕಲಾವಿದ ಅಲ್ವಾ?
ಹೌದು ಮೇಡಮ್.
ಆ ತುಂಬಾ ಅಂದ್ರೆ ಪ್ರತಿ ಒಂದು ಮ್, ಜಿಲ್ಲೆ, ದೇಶ ಎಲ್ಲ ಕಡೆ ಅವರು ಹೆಸರುವಾಸಿ ಆಗಿರುವಂತಹ ಒಂದು ಭಾಗವತ ಅಲ್ವಾ?
ಹೌದು ಹೌದು.
ಅದೇ ರೀತಿ ಆ, ಕಲಾವಿದರ ಅಂದ್ರೆ ಕಷ್ಟ ಸುಖಗಳನ್ನ ಅರಿತು ಅವರು ತುಂಬಾ ನೆರವಾದಂತಹ ಒಬ್ಬ ಆ ಏನ್ ಹೇಳ್ ಹೌದು, ನಿಜವಾಗ್ಲೂ ಹೌದು.
ಧೀಮಂತ ವ್ಯಕ್ತಿ. ಹಾ,
ಆ ಒಂದು ಹೆಮ್ಮೆ ಅವರ ಬಗ್ಗೆ ಮಾತಾಡ್ಲಿಕ್ಕೆ ಆ ಮಾತುಗಳೇ ಸಾಕಾಗ್ಲಿಕ್ಕಿಲ್ಲ. ಅಂದ್ರೆ ಅಷ್ಟು ಅವರೊಂದು ಪ್ರಸಿದ್ಧವಾದಂತಹ ಒಬ್ಬ ಭಾಗವತ ಅಲ್ವಾ?
ಹೌದು.
ಓಕೆ ಓಕೆ ದಿವ್ಯ ಅವರೇ, ತುಂಬಾ ಚೆನ್ನಾಗಿ ಹಾಡಿದ್ದೀರಿ, ಒಳ್ಳೆ ಹಾಡನ್ನು.
ಹ್ಮ್.
Thank you.
Bike.
Hello hello hello, ನಮಸ್ತೆ.
hello hello, ನಮಸ್ತೆ.
ಯಾರಿದು?
ಕೇಶವಾಚಾರ್ಯ ಅಂತ ಹೇಳಿ.
ಓಕೆ, ಎಲ್ಲಿಂದ?
ಹೌದಾ?
ವಗ್ಗ ಮಂಗಾಜೆ ಅಲ್ವಾ?
ಹೌದು.
ಓಕೆ, ನೀವು ಮನೇಲಿ ಮಾತಾಡುವ ಭಾಷೆ ಯಾವುದು?
ಹಾ.
ನಾವು tulu.
Tulu ಮಾತಾಡ್ತೀರಿ. ಓಕೆ, tulu ಆಗಿರೋದ್ರಿಂದ ನೋಡಿ ನಿಮ್ಗೊಂದು ಪ್ರಶ್ನೆ ಇದೆ.
ಹೌದು. ಹಾ.
ಮೊಸರಿಗೆ ತುಳುವಲ್ಲಿ ಏನ್ ಹೇಳ್ತಾರೆ?
ಕೊಜಪು.
ಕೊಜಪು. ನೀವು ಕೊಜಪು ಅಂತ ಹೇಳ್ತೀರಿ ಅಲ್ವಾ?
ಹ್ಮ್ ಹ್ಮ್ ಹ್ಮ್.
ಓಕೆ, ನೀವು ಸರಿಯಾದ ಉತ್ತರ ಕೊಟ್ಟಿದ್ದೀರಾ ಅಲ್ಲ ತಪ್ಪು ಉತ್ತರ ಕೊಟ್ಟಿದ್ದೀರಿ ಅಂತ ಮತ್ತೆ ನೋಡುವ ಲಾಸ್ಟ್ ಅಲ್ಲಿ.
ಹಾ, ಆಯ್ತು.
ಓಕೆ ಓಕೆ ಕೇಶವ್ ಅವರೇ, ನಿಮ್ಮ ಹಾಡನ್ನು ಶುರು ಮಾಡಿ.
ಹಾ ಹಾ, ಆಯ್ತಾಯ್ತು.
ಹಾ,
ಮೋಕೆದ ಸಿಂಗಾರಿ ಈ ಉಂಟುದೆ ವಯ್ಯಾರಿ, ಮೋಕೆದ ಸಿಂಗಾರಿ ಈ ಉಂಟುದೆ ವಯ್ಯಾರಿ, ಯಾನು ಮೂಲು ಕಾತೊಂದುಲ್ಲೆ ಮದತಿ ಪೋತನ, ಓ ಪೊನ್ನೆಯನ್ನ ಮೋನೆ ತೂತುದಾಯಿ ಕೋಪನ, ಮೋಕೆದ ಸಿಂಗಾರಿ ಈ ಉಂಟುದೆ ವಯ್ಯಾರಿ. ಜಾತಿ ಪೂತರೇಶ ಬೀದು ಓಡೆ ಪೋಪದೆ, ಆದಿ ಮೂಜಿ ಪಜ್ಜ ತೀರ್ದದಾನ್ ಸೋಕುದೆ, ನಾಚಿಕನ್ ಎನ್ನಲಿ ಕಣ್ಣುದಾನೆದೆ, ಓಲು ತೂತು ಓಲು ಪೋಪ ಸರ್ಗ ಮೂಲದೆ, ಓಲು ತೂತು ಓಲು ಪೋಪ ಸ್ವರ್ಗ ಮೂಲದೆ, ಮೋಕೆದ ಸಿಂಗಾರಿ ಈ ಉಂಟುದೆ ವಯ್ಯಾರಿ, ಮೋಕೆದ ಸಿಂಗಾರಿ ಈ ಉಂಟುದೆ ವಯ್ಯಾರಿ. ಹಲೋ.
ಹಲೋ, ಓಕೆ ಕೇಶ್, ಹಾ ಹೇಳಿ.
ಇದು ನಿಮಗೆ ಹುಷಾರಿಲ್ಲ, ಸ್ವಲ್ಪ ದಮ್ ಕಟ್ತಾ ಇದೆ, ಹಾಗಾಗಿ ಕರೆಕ್ಟಾಗಿ ಇದಾಗಲ್ಲ.
ಹೌದು, ಅದೇ ಅಲ್ವಾ, ಅದ್ರೆಡೆಲ್ಲೂ ನೀವು ಹಾಡಿದ್ದೀರಲ್ಲ, ಅದು ಖುಷಿ ಆಯ್ತು.
ಹೌದು ಹೌದು, ಓಕೆ.
ನಮ್ಮ ಕಾರ್ಯಕ್ರಮದ ಹಾಡನ್ನು ಮಾತ್ರ ಬಿಡ್ಲಿಲ್ಲ ನೀವು ಅಲ್ವಾ? ಓಕೆ ಓಕೆ ಕೇಶವ್ ಅವರೇ, ಓಕೆ, ತುಂಬಾ ಚೆನ್ನಾಗಿರುವಂತಹ ಯಾವ ಫಿಲ್ಮ್ ಇದ್ದಿದ್ದು ಹಾಡು tulu ಫಿಲ್ಮ್ ಅಲ್ಲಿ ಗೊತ್ತಿದ್ಯಾ ನಿಮ್ಗೆ
ಓಕೆ ಓಕೆ. tulu ಅದು ಮರ್ತು ಹೋಯ್ತು ಯಾವ್ದು ಅಂತ ಹೇಳಿ.
ಅಲ್ವಾ? ಓಕೆ ಓಕೆ ಕೇಶವ್ ಅವರೇ, ಹೀಗೆ ಹಾಡ್ತಾ ಇರಿ.
ಓಕೆ, ಆಯ್ತಾಯ್ತು, ಓಕೆ.
Thank you. Hello, ನಮಸ್ತೆ.
hello.
ನಮಸ್ತೆ.
ಹಾ, ಯಾರಿದು?
ಅನ್ವಿತಾ.
ಅನ್ವಿತಾ. ಎಲ್ಲಿಂದ ಕಾಲ್ ಮಾಡ್ತಿರೋದು ಅನ್ವಿತಾ?
ನೆತ್ತಿಲ.
ನೆತ್ತಿಲದಿಂದ. ಓಕೆ ಅನ್ವಿತಾ, ಆ ಏನ್ ಗೊತ್ತಾ, ನಿನ್ಗೊಂದು ಪ್ರಶ್ನೆ ಇದೆ.
ಹಾ. ಹ್ಮ್.
ಆ ಮೊಸರಿಗೆ ತುಳುವಲ್ಲಿ ಏನ್ ಹೇಳ್ತಾರೆ ಅಂತ?
ಕೊಜಪ್ಪು.
ಇಲ್ಲ, ನೋಡುವ. ಕೊಜಪ್ಪ ಅಲ್ಲ ಬೇರೆ ಅಂತ ಅಂತ ಮತ್ತೆ ಲಾಸ್ಟ್ ಅಲ್ಲಿ ಹೇಳ್ತೇವೆ.
ಹಾ, ಆಯ್ತು.
ಓಕೆ. ಆ ಏನ್ ಗೊತ್ತಾ, ಇವತ್ತು ನಮ್ಮ ಈ ಕಾರ್ಯಕ್ರಮದ ವಿಷಯ ಏನು ಅಂತ ಗೊತ್ತಿದ್ಯಾ ನಿನ್ಗೆ?
ಹಾ.
ಏನು?
Thulu hadu.
ಹಾ, ಓಕೆ. ನೀನ್ ಯಾವ ಹಾಡು ಹಾಡ್ಲಿಕ್ಕೆ ರೆಡಿ ಆಗಿದ್ದಿ?
ಆ, ಬಿನ್ನೆರು ಬೈದಿನ ಗೌಜೀರು.
ಓಕೆ, ಹಾಡು.
ಬಿನ್ನೆರು ಬೈದಿನ ಗೌಜೀರು ದಿನನೆ ಪೋಪುಜಿ, ಕಣ್ಣುದರೆ ಕಣ್ಣುದರೆಪ್ಪೆನು ಮುಚ್ಚಂದೇನೆ ಅಲ್ಲೇನು ತೂಪಿನಿ. ಬಿನ್ನೆರು ಬೈದಿನ ಗೌಜೀರು ದಿನನೆ ಪೋಪುಜಿ, ಕಣ್ಣುದರೆಪ್ಪೆನು ಮುಚ್ಚಂದೇನೆ ಆಳೆನು ತೂಪಿನಿ. ಕಾಜಿದ ಕಣ್ಣೋಟ ಸೂಜಿದ ರಂಪಟ, ಏ ನೇಜಿದ ಕಂಡೊಡು ನವಿಲೊಂಜಿ ನಲ್ತೊಂಬರ್ಪುನ ಪೊರ್ಲು ಏ ಡೆನ ಡೆನಾನ ಏ ಬಿನ್ನಗ ಬಾರಿ ತಮ್ಮನ ಏ ಏ ಏ.
ಅನ್ವಿತಾ, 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 ಹಲೋ, ಕೇಳಿಸ್ತಿದ್ಯಾ?
ಹಾ.
ಯಾರು ನೆಂಟ್ರು ಬಂದಿದ್ದಾರೆ ಇವತ್ತು ಮನೆಯಲ್ಲಿ?
ಇಲ್ಲ.
ಇಲ್ವಾ? ನಾನ್ ನೀನ್ ಹೇಳುವಾಗ ಯಾರೋ ನೆಂಟ್ರು ಬಂದಿದ್ದಾರೆ, ಹಾಗೆ ಬಾರಿ ಗೌಜಿ ಮಾಡ್ತಿದ್ಯಾ ಅಂತ ಅನ್ಕೊಂಡೆ. ಹಾ, ಇಲ್ವಾ?
ಆಹಾ.
ಓಕೆ ಅನ್ವಿತಾ, ಹೀಗೆ ಹಾಡ್ತಾ ಇರು.
ಹಾ.
Thank you. Okay ವೀಕ್ಷಕರೇ, ಈ ನಮ್ಮ ಕಾರ್ಯಕ್ರಮವನ್ನ ಮುಗಿಸುವಂತಹ ಸಮಯ ಬಂದಿದೆ. ಅದೇ ರೀತಿಯಾಗಿ ಆ, ಒಂದು ಪ್ರಶ್ನೆಯನ್ನ ಕೇಳಿದ್ದೇನೆ ಎಲ್ರಿಗೂ, ಮೊಸರಿಗೆ ತುಳುವಲ್ಲಿ ಏನ್ ಹೇಳ್ತಾರೆ ಅಂತ. ಹೆಚ್ಚಿನವರು ಕೊಜಪು, ಮತ್ತೊಬ್ರು ಪೆರ್ಪು ಅಂತ ಹೇಳಿದ್ದಾರೆ. ಓಕೆ, ಅದಕ್ಕೆ ನಿಜವಾಗ್ಲೂ ಕೊಜಪು ಕೂಡ ಹೇಳ್ತಾರೆ, ಆದ್ರೆ ನಿಖರವಾದಂತಹ ಒಂದು ಉತ್ತರ ಇದೆ. ಅದೇನಂದ್ರೆ ಬೆಂಜನ ಅಂತ ಹೇಳ್ತಾರೆ. ಮೊಸರಿಗೆ ತುಳುವಲ್ಲಿ ಬೆಂಜನ ಅಂತ ಹೇಳ್ತಾರೆ. ಈ ಬೆಂಜನ ಅಂತ ಉತ್ತರವನ್ನ, ಸರಿಯಾದ ಉತ್ತರವನ್ನು ಕೊಟ್ಟವರು ಮಹಾನಾಚಾರ್ಯ ತಲಪಾಡಿ. ಓಕೆ, ಇವರಿಗೆ ಅಭಿನಂದನೆಗಳು. ಹಾಗೆ ನಮ್ಮ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ಮುಂದಿನ ಕಾರ್ಯಕ್ರಮದಲ್ಲಿ ನಾವು ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಎಲ್ರಿಗೂ ನಮಸ್ಕಾರ.